ಬೇಗಾನೆ ಫಾರ್ಮ್ನ ವ್ಯಾಪ್ತಿ ಎಷ್ಟಿದೆ?
ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ ಜಿಲ್ಲೆಯಲ್ಲಿ ಕೋಳಿ ಉತ್ಪಾದನಾ ವ್ಯವಸ್ಥೆಗಳಿದೆ.
ಆ ಬೇಗಾನೆ ಫಾರ್ಮ್ ಅಂತಾನೆ ಇಟ್ಟಿದ್ದ ಉದ್ದೇಶ ಏನದು?
ನಮ್ಮ ಊರ ಹೆಸರು ಇರಬೇಕು ಅನ್ನೋ ಉದ್ದೇಶಕ್ಕಾಗಿ ನಾನು ಬೇಗಾನೆ ಅನ್ನೋದನ್ನ ಬೇಗಾನೆ ಫಾರ್ಮ್ ಅಂತ ನಾನು ನನ್ನ ಉದ್ಯೋಗ ನಾನು ಕಂಟಿನ್ಯೂ ಮಾಡ್ತೀನಿ.
ನೀವೊಬ್ಬ ಯಶಸ್ವಿ ಕುಕ್ಕುಟೋದ್ಯಮದ ಉದ್ಯಮಿಯಾಗಿ ಏನು ನೂತನವಾಗಿ ಕುಕ್ಕುಟೋದ್ಯಮವನ್ನು ಪ್ರಾರಂಭ ಮಾಡುವಂಥ ಯುವ ಜನತೆಗೆ ಏನು ಹೇಳಕ್ ಬಯಸ್ತೀರಾ?
ರಿಸ್ಕ್ ತಗೊಂಡ್ರೆ ಯಾವುದೂ ಕೂಡ ನಷ್ಟ ಅನ್ನೋ ಉದ್ಯೋಗ ಯಾವುದೂ ಇಲ್ಲ, ಈಸಿಯಾಗಿ ಹಣ ಸಿಗುವಂಥದ್ದು ಯಾವುದೂ ಇಲ್ಲ. ಪ್ರತಿ ವಿಷಯದಲ್ಲೂ ಕೂಡ ಮಾನಸಿಕ ಬದ್ಧತೆಯಿಂದ ದಿಟ್ಟತನದಿಂದ ಕೆಲಸ ಮಾಡಿದ್ರೆ ಎಲ್ಲದರಲ್ಲೂ ಯಶಸ್ವಿ ಇದೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಮೊದಲಿಗೆ ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಕ್ರಾಂತಿ ಹಬ್ಬದ ಸುಸಂದರ್ಭದಲ್ಲಿಯೇ ನಿಮ್ಮ Sahyadri Samachara 2 ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸ್ತಾ ಇದೆ. ಇದೇ ಸಂದರ್ಭದಲ್ಲಿ ನಮ್ಮ ಜೊತೆ ಒಬ್ಬ ಮಲೆನಾಡಿನ ವಿಶೇಷ ಸಾಧಕರಿದ್ದಾರೆ. ಇವರು ಮಲೆನಾಡಿನ ಎಷ್ಟೋ ಜನ ಯುವಕ ಯುವತಿಯರಿಗೆ ಒಂದು ಇನ್ಸ್ಪಿರೇಷನ್ ಆಗಿರುವಂತಹ ವ್ಯಕ್ತಿ. ಮಲೆನಾಡಿನಾಗಿರ್ಬೋದು, ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಉದ್ಯಮವನ್ನು ಪ್ರಾರಂಭಿಸಿ ಯಶಸ್ಸು ಕಂಡಿರುವಂತಹ ಬೇಗಾನೆ ಫಾರ್ಮ್ಸ್ನ ಮಾಲೀಕರು ಹಾಗೆ ನಿರ್ಮಾಣ್ ವಿಷನ್ ಡೆವಲಪರ್ಸ್ನ ಪಾಲುದಾರರಾಗಿರುವಂತಹ ವಿಕಾಸ್ ಬೇಗಾನೆ ಅವರು ನಮ್ಮ ಜೊತೆ ಇದ್ದಾರೆ. ವಿಕಾಸ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ವಿಕಾಸ್ ಅವರೇ, ಮಲೆನಾಡು ಭಾಗದಲ್ಲಿಯೇ ಬೇಗಾನೆ ಫಾರ್ಮ್ಸ್ ಅನ್ನೋದು ಒಂದು ರೀತಿ ಕಳೆದ ಒಂದು 15-16 ವರ್ಷಗಳನ್ನು ಸಂಚಲನ ಸೃಷ್ಟಿಸಿ ಒಂದು ಎಷ್ಟೋ ಜನ ಯುವಕ ಯುವತಿಯರಿಗೆ ಒಂದು ಇನ್ಸ್ಪಿರೇಷನ್ ಆಗಿರುವಂಥ ಒಂದು ಉದ್ಯಮ. ಯಾಕಂದರೆ ಎಷ್ಟೋ ಜನ ಅದರಿಂದ ಬದುಕನ್ನು ಕೂಡ ಕಟ್ಕೊಂಡಿದ್ದಾರೆ. ಒಂದು ಬಾರಿ ನೀವು ಮೆಲುಕು ಹಾಕಿದ್ರೆ ಹಿಂದಿನ ದಿನಗಳನ್ನ ಹೇಗನ್ಸುತ್ತೆ?
ಮೊದಲನೇದಾಗಿ ಅಭಿಷೇಕ್ ಅವರೇ, ನಿಮ್ಮ ಒಂದು ಮಾಧ್ಯಮ ನನ್ನ ಸಾಧನೆಯನ್ನು ಗುರುತಿಸಿ ಅಭಿನಂದಿಸಿ ನನ್ನ ಈ ಒಂದು ಇದು ನಾವು ನಮ್ಮ ನಾಡಿನ ಜನತೆಗೆ ಒಂದು ಇನ್ಸ್ಪಿರೇಷನ್ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ನನ್ನನ್ನು ಇಂಟರ್ವ್ಯೂ ಮಾಡಬೇಕು, ನಿಮ್ಮಿಂದ ಒಂದು ಒಳ್ಳೆಯ ಉತ್ತಮವಾದ ಮೆಸೇಜ್ ಹೋಗಬೇಕು ಸಮಾಜಕ್ಕೆ ಅನ್ನೋ ಒಂದು ನಿಮ್ಮ ಪ್ರೀತಿಗೆ ನಾನು ಸದಾ ಋಣಿಯಾಗಿರ್ತೇನೆ. ಹಾಗೂ ನಿಮ್ಮ ಸಹ್ಯಾದ್ರಿ ಸಂಸ್ಥೆ ಕೂಡ, ನೀವು ಕೂಡ ಒಂದು ಯಂಗ್ ಎನರ್ಜೆಟಿಕ್ ಪರ್ಸನ್ ಆಗಿ ಒಂದು ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿ ನೀವು ನಮ್ಮ ಮಲೆನಾಡಿನ ಭಾಗದಲ್ಲಿ ನೀವು ಮಾದರಿಯಾದಂಥ ವ್ಯಕ್ತಿ. ನೀವು ಕೂಡ ಒಂದು 2 ವರ್ಷಗಳ ಕಾಲ ನೀವು ನಿಮ್ಮ ಮಾಧ್ಯಮನ ಒಂದು ಅತ್ಯುತ್ತಮವಾದ ಒಂದು ಹಂತದಲ್ಲಿ ಬೆಳೆಸ್ಕೊಂಡು ಇವತ್ತು ರಾಜ್ಯ ಮಟ್ಟದ ನ್ಯೂಸ್ ಮಾಡೋದಕ್ಕೆ ಹೊರಟಿದ್ದೀರಿ. ನಿಮ್ಮ 2 ವರ್ಷದ ಪೂರೈಕೆಗೆ ಹಾಗೂ ನೀವು ರಾಜ್ಯ ಮಟ್ಟದ ನ್ಯೂಸನ್ನ, ನಿಮ್ಮ ರಾಜ್ಯ ಮಟ್ಟದ ಒಂದು ಸಾಧನೆ ನೀವು ಕೈ ಹಾಕ್ತಕ್ಕಂಥ ವಿಚಾರಕ್ಕೆ ನಾನು ಈ ಮೂಲಕ ಅಭಿನಂದಿಸ್ತೇನೆ. ನೀವು ಹಾಗೂ ನಿಮ್ಮ ಟೀಮ್ನ ಪರಿಶ್ರಮ ಹೇಗೆ ಮುಂದುವರಿಲಿ, ಸಮಾಜಕ್ಕೆ ಉತ್ತಮವಾದ ಒಂದು ಮೆಸೇಜ್ ಕೊಡಿ, ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ಮಾಡುವಂತಾಗಲಿ. ಅಭಿಷೇಕ್ ಶೃಂಗೇರಿ ಹಾಗೂ Sahyadri Samachara ದೊಡ್ಡ ಮಟ್ಟಕ್ಕೆ ದೊಡ್ಡ ಸಂಸ್ಥೆಯಾಗಿ ಮಲೆನಾಡಿನ ವೆಂಚರ್ ಆಗಿ ಬೆಳೀಲಿ ಅಂತ ನಾನು ಹಾರೈಸ್ತೇನೆ.
Thank you sir.
ಹಾಗೂ ನಾಡಿನ ಸಮಸ್ತ ಜನತೆಗೆ ಈ Sahyadri Samachara ಮುಖಾಂತರ ನಾನು ಸಂಕ್ರಾಂತಿ ಹಬ್ಬದ ಶುಭವನ್ನು ಕೋರ್ಲಿಕ್ಕೆ ಈ ಮೂಲಕ ಬಯಸ್ತೇನೆ. ತುಂಬಾ ಚೆನ್ನಾಗಿ ಅನ್ಸುತ್ತೆ. ನನ್ನ ಜೀವನದಲ್ಲಿ ನಾನು ಮೊದಲು ಮೂಲತಃ ಉದ್ಯೋಗ, ನಾನು ಉದ್ಯೋಗ ಬೇಕು ಅಂತ ನಾನು ಈ ವೆಂಚರ್ನ ಸ್ಟಾರ್ಟ್ ಮಾಡಿರೋದು. ನನ್ನ ಕುಟುಂಬದೊಟ್ಟಿಗೆ ಉಳಿದಂಥ ಒಂದು ಬಹಳಷ್ಟು ಕುಟುಂಬಗಳಿಗೆ ನನಗೆ ಒಂದು ಜೀವನ ಕೊಡುವಂಥ ಒಂದು ಸಂಸ್ಥೆಯಾಗಿ ಬೆಳೆಸೋದು ನನಗೆ ತುಂಬ ಹೆಮ್ಮೆ ಇದೆ. ಅದು ಇನ್ನೂ ಬೆಳೆಯುವಂಥ ಉದ್ದೇಶ ಇದೆ. ಬಟ್ ಈಗಲೂ ಕೂಡ ಒಂದು ಹಂತದ ಬೆಳವಣಿಗೆ ಇದೆ. ಮಲೆನಾಡು ಭಾಗದಲ್ಲಿ ತುಂಬ ರೈತರಿಗೆ ಉದ್ಯೋಗ ಆಗಿದೆ. ಮಲೆನಾಡಲ್ಲಿ ಇರ್ತಕ್ಕಂಥ ಯುವ ಜನತೆಗಳಿಗೆ, ಯುವ ಪ್ರತಿಭೆಗಳಿಗೆ ಒಂದು ಕೆಲವೊಂದಷ್ಟು ಸ್ವಲ್ಪ ಮಟ್ಟದ ನಾವು ಒಂದು ಉದ್ಯೋಗವನ್ನು, ಅವಕಾಶವನ್ನು ಕೊಟ್ಟಿದ್ದೇವೆ. ಆ ಸಮಾಧಾನ ಇದೆ. ಇನ್ನು ಮುಂದೆ ದೊಡ್ಡ ಮಟ್ಟದ ಅಭಿವೃದ್ಧಿಗಳನ್ನ ಮಾಡಬೇಕು. ಹಾಗೂ ಇದೇ ಥರ ಹೊಸ ಯುವಕರಿಗೆ, ಮುಂದಿನ ಪೀಳಿಗೆಗಳು ಈ ಥರ ಒಂದು ಹೊಸ ಹೊಸ ವೆಂಚರ್ಗಳನ್ನ ಮಲೆನಾಡಲ್ಲಿ ಅಭಿವೃದ್ಧಿ ಮಾಡಬೇಕಂತ ಒಂದು ಮಹದಾಸೆ ಕೂಡ ಇದೆ.
ಸರ್, ಈಗ ನೀವು ಉದ್ಯಮವನ್ನು ಪ್ರಾರಂಭ ಮಾಡ್ತೀರಾ, ಈ ಕುಕ್ಕುಟೋದ್ಯಮವನ್ನೇ ಪ್ರಾರಂಭ ಮಾಡಬೇಕು ಎಂಬ ಕಲ್ಪನೆ ಬಂದಿದೆ ಹೇಗೆ ನಿಮ್ಗಿದು?
ವಾಸ್ತವವಾಗಿ ನಾನು ವಿದ್ಯಾಭ್ಯಾಸ ಮುಗಿಸಿದ್ದೆ. ನಾನು ಯಾವುದೇ ರೀತಿಯಾದ ಗೋಲ್ಡ್ ಮೆಡಲಿಸ್ಟ್ ಅಲ್ಲ, ಉತ್ತಮ ವಿದ್ಯಾಭ್ಯಾಸದಲ್ಲಿ ದೊಡ್ಡ ಪರ್ಫಾರ್ಮ್ ಮಾಡಿದಂಥ ವ್ಯಕ್ತಿ ನಾನಲ್ಲ. ನನಗೆ ಉದ್ಯೋಗದ ಅವಶ್ಯಕತೆ ಇತ್ತು. ನಾನೊಬ್ಬ ಬಡ ರೈತನ ಮಗ. ಒಂದು ಹೀಗೆ ನಾನು ಏನಾದರೂ ಒಂದು ವೆಂಚರ್ ಸ್ಟಾರ್ಟ್ ಮಾಡಬೇಕು, ಏನೋ ಯಾವ ಅವಶ್ಯಕತೆಗಳಿದೆ. ಈಗ ಒಂದು ಪರ್ಟಿಕ್ಯುಲರ್ ಯಾವುದೋ ಒಂದು ವ್ಯಾಸಂಗದ ವಿಚಾರ ಬಂದಾಗ, ಯಾವುದೋ ಒಂದು ಸಬ್ಜೆಕ್ಟಲ್ಲಿ ನಾನು ಮೆರಿಟ್ ತಕೊಂಡು ಹೋದಾಗ ಒಬ್ಬ ಒಂದು ಸಂಸ್ಥೆ ನನಗೆ ದಾರಿಗಳು ಈಸಿಯಾದ ವೇ ಸಿಗುತ್ತೆ, ಒಂದು ಅವಕಾಶಗಳಿತ್ತು. ನಾನು ಅದನ್ನು ಈಸಿಯಾಗಿ ಆ ರೂಟಲ್ಲಿ ಹೋಗ್ತೀನಿ, ನನಗೆಲ್ಲ ಒಂದು ಯಾವುದೊಂದು ಕೆಲಸ ಕೊಡ್ತಾರೆ, ಇವನಿಗೆ ಒಳ್ಳೆ ಯೋಗ್ಯ ಇದ್ದಾನೆ, ಚೆನ್ನಾಗಿ ಓದ್ತಾನೆ, ವಿದ್ಯಾಭ್ಯಾಸ ಚೆನ್ನಾಗಿದೆ, ಅವನಿಗೆ ನಮ್ಮ ಸಂಸ್ಥೆ ಕರ್ಸ್ಕೊಳ್ಳೋ, ನಮ್ಮ ಸಂಸ್ಥೆ ಕರ್ಕೊಳ್ಳೋ ಅಂತ ಒಂದು ಡಿಮಾಂಡ್ ಮಾಡಿ ಕರ್ಕೊಳ್ಳುವಂಥ ವ್ಯವಸ್ಥೆ ಇದೆ. ಬಟ್ ನಮ್ಮಲ್ಲಿ ಏನಾಯಿತು, ನಾನು ಓದಿರ್ತಕ್ಕಂಥದ್ದು ಕೊಪ್ಪ ಗೌರ್ಮೆಂಟ್ ಡಿಗ್ರಿ ಕಾಲೇಜಿನಲ್ಲಿ ಓದಿರ್ತಕ್ಕಂಥದ್ದು. ಹಾಗೂ ನಮ್ಮ ತಂದೆ ಬಡ ರೈತ, ನನಗೆ ಉನ್ನತ ವ್ಯಾಸಂಗ ಮಾಡುವಂಥ ಅವಕಾಶನೂ ಸಿಕ್ಕಿಲ್ಲ. ಹಾಗೂ ನನ್ನ ಜೀವನದಲ್ಲಿ ನನಗೆ ಮುಂದೆ ಯಾರು ಉದ್ಯೋಗ ಕೊಡ್ತಾರೆ ಅಂದರೆ ಒಂದು ವ್ಯಾಸಂಗ ಮುಗಿಯೋ ತನಕ ನನ್ನ ಜೀವನ ಅಷ್ಟು ಸೀರಿಯಸ್ ತಗೊಂಡಿಲ್ಲ. ಅದಾದ ನಂತರ ಮುಂದಿನ ಜೀವನದಲ್ಲಿ ನನ್ನ ಬದುಕು ಹೇಗೆ ಅಂತ ಯೋಚನೆ ಮಾಡಿದಾಗ ನಾನೇನಾದರೂ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಯಾವುದಾದ್ರೂ ಒಂದು ಉದ್ಯಮ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡಿದೆ. ಭಾಳಷ್ಟು ಉದ್ಯಮಗಳು ಅದ್ರ ಮೊದಲು ಸುಮ್ಮನೆ ಒಂದು ಫಾರ್ಮಿಂಗ್ ಮಾಡಬೇಕು. ನಮ್ಮ ತಂದೆಯವರು ಒಂದು ಚಿಕ್ಕದಾಗಿ ಒಂದು ಫಾರ್ಮ್ ಮಾಡಿದ್ರು. ಆ ಫಾರ್ಮಲ್ಲಿ ಯಶಸ್ಸನ್ನು ಕಂಡಿರಲಿಲ್ಲ. ಅದೇ ಇನ್ಫ್ರಾಸ್ಟ್ರಕ್ಚರ್ ಇತ್ತು, ನನಗೆ ಮೂಲ ಬಂಡವಾಳ ಇರಲಿಲ್ಲ. ಅದನ್ನ ಒಂದು ಮುಂದುವರ್ಸೋಣ ಅಂತ ಒಂದು ಯೋಚನೆ ಮಾಡಿದೆ. ಅದ್ರ ಮಧ್ಯೆ ಒಂದು ಫಾರ್ಮಿಂಗ್ ಆಕ್ಟಿವಿಟಿ ಮಾಡಿದೆ, ಕೋಲ್ಡ್ ಸ್ಟೋರೇಜ್ ಮಾಡಿದೆ. ಯಾವುದೂ ಕೂಡ ನನಗೆ ಅಷ್ಟು ಸಕ್ಸಸ್ ಆಗಲಿಲ್ಲ. ಅದಾದ ನಂತರ ನಾನು ಪೌಲ್ಟ್ರಿನ ನಾನು ದೊಡ್ಡ ಮಟ್ಟದಲ್ಲಿ ತಗೊಳ್ಳೋಣ, ನಮ್ಮ ತಂದೆಯವರು ಮೂಲ ಮಾಡಿದ ಉದ್ಯೋಗನ ಪೌಲ್ಟ್ರಿನ ದೊಡ್ಡ ಮಟ್ಟದಲ್ಲಿ ತಗೊಳ್ಳೋಣ ಅಂತ ಕೃಷಿಗೆ ಟ್ರೈ ಮಾಡಿದೆ. ಕೃಷಿಯಲ್ಲೂ ಕೂಡ ನನಗೆ ಅಷ್ಟು ಆ ಮಟ್ಟದ ಸಕ್ಸಸ್ ನನಗೆ ಕಾಣಲಿಲ್ಲ. ನಾನು ಪೌಲ್ಟ್ರಿ ಉದ್ಯಮನ ಎಲ್ಲರೂ ಕೂಡ ಲಾಸ್ ನಷ್ಟ ಅಂತ ಬಿಟ್ಟು ಆ ಉದ್ಯಮ ನಡೆಸ್ಲಿಕ್ಕೆ ಆಗಲ್ಲ ಅನ್ನೋ ಸಂದರ್ಭ ಮಲೆನಾಡಲ್ಲಿತ್ತು. ಆ ಸಂದರ್ಭದಲ್ಲಿ ನಾನು ಅದಕ್ಕೆ ಸೂಕ್ತವಾದ ಮಾರುಕಟ್ಟೆ ಕಂಡುಕೊಂಡು ನಾನು ಯಾಕೆ ಅದನ್ನು ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿ ಬೇರೆ ವಿಧಿ ಇಲ್ಲದೆ, ಜೀವನದ ಬೇರೆ ದಾರಿಗಳಿಲ್ಲದೆ ನಾನು ಆ ದಾರಿನ ಆಯ್ಕೆ ಮಾಡಿಕೊಂಡೆ. ಬಟ್ ಕಷ್ಟದ ದಾರಿ, ನಾನು ಹಿಂದೆ ಆ ದಾರಿಗೆ ಹೋದಾಗ ಪ್ರತಿಯೊಬ್ಬರು ಕೂಡ ಕಷ್ಟ ಅಂತ ಹೇಳಿದ್ರು. ಯಾವ ಉದ್ಯಮ ಇರಲಿ, ಯಾವುದೇ ಇರಲಿ, ಎಲ್ಲದೂ ಕೂಡ ಈಸಿಯಾಗಿ ಸಿಗುವಂಥ ಉದ್ಯಮ ಯಾವುದೂ ಇಲ್ಲ. ಹಾಗೆ ಇದರಲ್ಲಿ ಕೂಡ ತುಂಬಾ ಕಷ್ಟಗಳಿತ್ತು. ನಾನು ಅದನ್ನ ಎದುರಿಸ್ಕೊಂಡು ಮುಂದೆ ಹೋದೆ. ಇವತ್ತು ಈ ಹಂತಕ್ಕೆ ನಾನು ಮೂಲತಃ ನನ್ನ ಕಷ್ಟನ, ನನ್ನ ಕುಟುಂಬದ ಕಷ್ಟನ, ನನ್ನ ಕಷ್ಟನ ಬಗೆಹರಿಸಲಿಕ್ಕಂತ ನಾನು ಹೋದೆ. ಇವತ್ತು ನನ್ನ ಶ್ರಮಕ್ಕೆ ಸರಿಯಾಗಿ ನಾನು ಪ್ರತಿಫಲನ ಬಯಸದೆ, ನಾನು ಎಫರ್ಟ್ ಹಾಕಿ ಪರಿಶ್ರಮದಿಂದ ನನ್ನ ಕಂಪ್ನಿನ ಬೆಳೆಸಿದೆ. ಇದರಿಂದ ನನ್ನೊಟ್ಟಿಗೆ ನೂರಾರು ಸಾವಿರಾರು ಜನ ರೈತರಿಗೆ ಹಾಗೂ ನೂರಾರು ಜನ ಯುವಕರಿಗೆ ನನಗೆ ಉದ್ಯೋಗ ಕೊಡುವಂತ ಅವಕಾಶ ಆಗಿದೆ. ಇದ್ರ ಮುಖಾಂತರ ನಾನು ಏನು ನಿಮಗೆ ಪ್ರತಿಯೊಂದು ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಿಮ್ಮ ಯೋಗ್ಯತೆಗೆ ಸರಿಯಾಗಿ ನೀವು ಶ್ರಮ ಪಟ್ಟರೆ ಯಾವತ್ತೂ ಕೂಡ ಯಶಸ್ಸು ಸಿಗುತ್ತೆ ಅನ್ನೋದನ್ನ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ವಿಕಾಸ್ ಅವರೇ, ಈಗ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಲಿ, ಏನೇ ಮಾಡ್ರು ಅಲ್ಲಿ ಆ ಒಂದು ಉದ್ಯಮಕ್ಕಿಡುವಂಥ ಹೆಸರು ಕೂಡ ಅಷ್ಟೇ ಪ್ರಮುಖ ಆಗುತ್ತೆ. ಈಗ ನಿಮ್ಮ ಒಂದು ಉದ್ಯಮದಲ್ಲಿ ಬೇಗನೆ ಫಾರ್ಮ್ ಅನ್ನೋ ಹೆಸರಿದೆ, ಅದು ಎಲ್ಲ ಕಡೆ ಚಾಲ್ತಿ ಇರುವಂಥದ್ದು. ಆ ಬೇಗನೆ ಫಾರ್ಮ್ ಅಂತಲೇ ಇಟ್ಟಿದ್ದ ಉದ್ದೇಶ ಏನು?
ಅಭಿಷೇಕ್ ಅವರೇ, ಬೇಗಾನೆ ಫಾರ್ಮ್ ಅಂತಕ್ಕಂಥದ್ದು ನನ್ನ ತಂದೆ, ನಮ್ಮ ಮೂಲ ಊರು ಬೇಗಾನೆ, ನಾವು ಹುಟ್ಟಿ ಬೆಳೆದಿರ್ತಕ್ಕಂಥದ್ದು ಬೇಗಾನೆಯಲ್ಲಿ.
ನಮ್ಮ ತಂದೆಯವರು ನಮ್ಮ ಅವರ ಬ್ರದರ್ಸ್ ಆ ವಿಭಾಗ ಆದ ನಂತರ ಜಮೀನನ್ನ ಆ ಊರಲ್ಲಿ ಸಿಕ್ಲಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಕೊಪ್ಪದಲ್ಲಿ ಬಂದು ಜಮೀನು ತಗೊಳ್ಳುವಂತ ಪರಿಸ್ಥಿತಿ ಬಂತು. ಜಮೀನು ಇಲ್ಲಿ ಉತ್ತಮ ಜಮೀನು ಸಿಕ್ತಿ, ಇಲ್ಲಿ ತಗೊಂಡೆ. ಆ ಜಮೀನಿಗೆ ನಮ್ಮ ತಂದೆ, ನಾನು ಊರು ಬಿಟ್ಟರು ಕೂಡ ನನ್ನ ಊರ ಹೆಸರು ಇರಬೇಕು, ನನ್ನ ಊರು, ನಾನು ಊರು ಬೇಗಾನೆಯವನೇ ಅಂತ ಹೇಳಿ ನಮ್ಮ ತಂದೆಯವರ ಆ ಜಮೀನಿಗೆ ಇಟ್ಟಂತ ಹೆಸರು ಬೇಗಾನೆ ಫಾರ್ಮ್ ಅಂತೇಳಿ. ನಾನು ಅದೇ ನಮ್ಮ ತಂದೆಯವರು ಮಾಡಿರ್ತಕ್ಕಂಥ ಫಾರ್ಮ್ ನಾನು ಮುಂದುವರಿಸಿರ್ತಕ್ಕಂಥದ್ದು. ನಾನು ಆ ಸಂಸ್ಥೆ, ಆ ಒಂದು ವ್ಯವಸ್ಥೆಯಿಂದ ನಾನು ಬೆಳೆದಿರ್ತಕ್ಕಂಥದ್ದು. ನಮ್ಮ ತಂದೆಯವರ ಇಚ್ಛೆಯಂತೆ ನಾನು ನಮ್ಮ ಊರ ಹೆಸರು ಇರಬೇಕು ಅನ್ನೋ ಉದ್ದೇಶಕ್ಕಾಗಿ ನಾನು ಬೇಗಾನೆ ಅನ್ನೋದನ್ನ ಬೇಗಾನೆ ಫಾರ್ಮ್ ಅಂತ ನಾನು ನನ್ನ ಉದ್ಯೋಗ ನಾನು ಕಂಟಿನ್ಯೂ ಮಾಡಿದೆ.
ವಿಕಾಸ್ ಅವರೇ, ಈಗ ಒಂದು ಉದ್ಯಮ ಅಂತ ಬಂದಾಗ ಅದರಲ್ಲಿ ಲಾಸು ಲಾಭ ಎಲ್ಲವೂ ಕೂಡ ಇರುವಂಥದ್ದು, ಎಲ್ಲವೂ ಕೂಡ ಈಕ್ವಲ್ ಆಗಿರುತ್ತೆ. ಈ ಒಂದು ಕುಕ್ಕುಟೋದ್ಯಮದಲ್ಲಿ ಏನು ಸಾಧ್ಯತೆ ಆಗಿರ್ಬೋದು ಅಥವಾ ಲಾಸು ಲಾಭ ಯಾವ ರೀತಿಯಾಗಿ ನಡೀತಾ ಇದೆ ಪ್ರಸ್ತುತ?
ಕುಕ್ಕುಟೋದ್ಯಮ ಅಂತ ಬಂದಾಗ ಮೂಲತಃ ನಾನು ಕುಕ್ಕುಟೋದ್ಯಮಕ್ಕೆ ಬರುವಾಗ ತುಂಬ ಕಷ್ಟದ ವಿಚಾರ ಇದು. ಯಾಕೆ ನೀನು ಈ ಕುಕ್ಕುಟೋದ್ಯಮಕ್ಕೆ ಹೋದೆ, ಇದರಲ್ಲಿ ಸಕ್ಸಸ್ ಬಹಳ ವಿರಳ, ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅದು ನಿಜ ಕೂಡ. ಕುಕ್ಕುಟೋದ್ಯಮದಲ್ಲಿ ಬಹಳ ನಷ್ಟಗಳು, ಲಾಸು ಲಾಭಗಳು ತುಂಬ ಇರುತ್ತೆ. ಬಹಳಷ್ಟು ಜನ ಕುಕ್ಕುಟೋದ್ಯಮದಲ್ಲಿ ಎಷ್ಟು ಜನ ಯಶಸ್ವಿ ಆಗಿದ್ದಾರೆ ಅಷ್ಟು ಜನ, ಬಹಳಷ್ಟು ಜನ ಕೂಡ ಅದರಲ್ಲಿ ತುಂಬಾ ಜನ ಫೇಲ್ಯೂರ್ ಅನುಭವಿಸಿರ್ತಕ್ಕಂಥ ಪರ್ಸೆಂಟೇಜ್ಗಳೇ ಜಾಸ್ತಿ. ಅಂದ್ರೆ ಅದರಲ್ಲಿ ತುಂಬಾ ಏರುಪೇರುಗಳಿದಾವೆ. ಅಂದ್ರೆ ರಾ ಮೆಟೀರಿಯಲ್ ವಿಚಾರದಲ್ಲಿ ರೇಟ್ ವೇರಿಯೇಷನ್ ಆಗ್ಬೋದು ಅಥವಾ ಮಾರುಕಟ್ಟೆ ಇರ್ಬೋದು. ಕುಕ್ಕುಟೋದ್ಯಮ ಒಂದು ಬೆಳೆ ಇದ್ದಾಗೆ, ರೈತರ ಬೆಳೆ ಬೆಳೆದ ಹಾಗೆ ಬೆಳೆ ಏನಿದೆ, ರೈತರಿಗೆ ಏನು ಪರಿಸ್ಥಿತಿ ಅದೇ ನಿಜವಾದ ಅದೇ ವಾಸ್ತವ ಪರಿಸ್ಥಿತಿ ಕುಕ್ಕುಟೋದ್ಯಮದಲ್ಲಿ ಕೂಡ ಇದೆ. ಬಹಳಷ್ಟು ಏರಿಳಿತಗಳಿರ್ತದೆ. ಪ್ರೊಡಕ್ಟ್ಸ್ ಉತ್ಪಾದನೆ ಜಾಸ್ತಿ ಆಯಿತು ಅಥವಾ ಅಲ್ಲಿ ಮಾರುಕಟ್ಟೆ ಕಡಿಮೆ ಆಯಿತು, ಕನ್ಸಂಪ್ಷನ್ ಕಡಿಮೆ ಇದೆ. ಯಾವುದೋ ಒಂದು ಈಗ ಕಾರ್ತಿಕ ಮಾಸ ಬರುತ್ತೆ, ಸಂಕ್ರಾಂತಿವರೆಗೆ ನಮಗೆ ಚಿಕನ್ ಕನ್ಸಂಪ್ಷನ್ ಕಡಿಮೆ ಇರುತ್ತೆ, ಉತ್ಪಾದನೆ ಜಾಸ್ತಿ ಇರುತ್ತೆ. ಅಥವಾ ಉತ್ಪಾದನೆಗೂ ಹಾಗೂ ಕನ್ಸಂಪ್ಷನ್ಗೂ ಟ್ಯಾಲಿ ಇರೋದಿಲ್ಲ. ಜನಗಳು ಇವತ್ತು ಲಾಂಗ್ ವೀಕೆಂಡ್ ಬಂತು 4-5 ದಿವಸ ಅಂದ್ರೆ ದೊಡ್ಡ ಮಟ್ಟದ ಕನ್ಸಂಪ್ಷನ್ ಆಗುತ್ತೆ, ಕೋಳಿಗೆ ಒಳ್ಳೆ ರೇಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಂತ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವುದಾದ್ರೂ ಹಬ್ಬಗಳು ಬಂತು ಅಥವಾ ಏನಾದರೂ ಒಂದು ಪ್ರಾಕೃತಿಕ ವಿಕೋಪಗಳಾಯ್ತು, ಒಂದು ಮಳೆ ಜೋರಾಗಿ ಬಂತು ಅಂದ್ರೆ ಜನ ಮನೆಯಿಂದ ಹೊರಗೆ ಬರಲ್ಲ, ಅಥವಾ ಏನಾದರೂ ಪ್ರಾಕೃತಿಕ ವಿಕೋಪಗಳು ಬಂದ್ ಆಯ್ತು. ಈಗ ಕೋವಿಡ್ ಸಂದರ್ಭದಲ್ಲಿ ನಾವು ಬಹಳಷ್ಟು ತೊಡಕುಗಳನ್ನ ಅನುಭವಿಸಿದ್ದೇವೆ. ಕೋವಿಡ್ನಲ್ಲಿ ನಾವು ನಮ್ಮ ಏನು ಉತ್ಪಾದನೆ ಇತ್ತು ಸಂಪೂರ್ಣ ಉತ್ಪಾದನೆಯನ್ನು ನಾವು ಕೆಲವೊಂದಷ್ಟು ದಿನ ನಾವು ತುಂಬಾ ಅತಿ ಜಸ್ಟ್ ಇನ್ವಾಯ್ಸಿಗೋಸ್ಕರ, ಡಾಕ್ಯುಮೆಂಟಿಗೋಸ್ಕರ 1 ರೂಪಾಯಿ, 5 ರೂಪಾಯಿ, 7 ರೂಪಾಯಿ, 10 ರೂಪಾಯಿ ಕೋಳಿ ನಾವು 1 ಕೆಜಿಗೆ ಮಾರಿರ್ತಕ್ಕಂಥ ಸಂದರ್ಭಗಳನ್ನು ನಾವು ನೋಡಿದ್ದೇವೆ. ಅದಾದ ನಂತರ ಕೋವಿಡ್ ಅಂತ ಮಹಾಮಾರಿ ಸಂದರ್ಭದಲ್ಲಿ ನಮಗೆ ಒಂದು 10 ದಿವಸಗಳ ಕಾಲ ಲಾಜಿಸ್ಟಿಕ್ ಅನ್ನ ಟ್ರಾನ್ಸ್ಪೋರ್ಟೇಷನ್ ನಿಲ್ಲಿಸಿದ್ರು. ಆ ನಿಲ್ಲಿಸಿದಂಥ ಸಂದರ್ಭದಲ್ಲಿ ನಮಗೆ ನಮ್ಮ ಉತ್ಪಾದನೆ ಇರ್ತಕ್ಕಂಥ ಕೋಳಿಗಳಿಗೆ ನಮ್ಗೆ ಆಹಾರವನ್ನ ಪೂರೈಕೆ ಮಾಡೋಕ್ಕಾಗದೆ ಅದನ್ನು ಕೂಡ ನಾವು ಲಕ್ಷಾಂತರ ಕೋಳಿಗಳನ್ನ ಡೆಸ್ಟ್ರಾಯ್ ಮಾಡುವಂಥ ಸಂದರ್ಭಗಳು ಬಂತು. ಅವತ್ತು ಕೂಡ ನಾವು ನಮ್ಮ ಇರ್ತಕ್ಕಂಥ ಏನು ವರ್ಕಿಂಗ್ ಕ್ಯಾಪಿಟಲ್ ಇದೆ ಅದು ಕಂಪ್ಲೀಟ್ ಝೀರೋ ಆಯಿತು ಕೂಡ. ಆ ಟೈಮಲ್ಲಿ ನಾವು ತುಂಬಾ ಸಂಕಷ್ಟಗಳನ್ನ ಎದುರಿಸಿದ್ದೀವಿ. ಅದಾದ ನಂತರ ಕೂಡ ನಮ್ಮ ದಿಟ್ಟತನ ಹಾಗೂ ನಮ್ಮ ಹಿಂದೆ ನಾನು ಉದ್ಯಮನ ಸ್ಟಾರ್ಟ್ ಮಾಡುವಾಗ ನಾನು ಒಬ್ಬನೇ ಇದ್ದೆ. ಇವತ್ತು ನಮ್ಮ ಟೀಮ್ ಸ್ಟ್ರಾಂಗ್ ಇದೆ, ನನ್ನ ಹತ್ರ ಯುವ ಜನತೆ ಇದೆ, ಹುಡುಗರು ಇದ್ದಾರೆ, ಎಲ್ಲ ರೀತಿಯಲ್ಲೂ ಒಂದು ನಮ್ಮ ಜೊತೆ ಸಾಥ್ ಕೊಟ್ಟು ಎಲ್ಲರ ಒಂದು ಹುಮ್ಮಸ್ಸಿನಿಂದ ನಮ್ಮ ತಂದೆ ತಾಯಿ ಆಗ್ಬೋದು, ನನ್ನ ಮಡದಿ ಆಗ್ಬೋದು, ನನ್ನ ಅಕ್ಕ ಆಗ್ಬೋದು, ನನ್ನ ಫ್ಯಾಮಿಲಿ ಎಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ. ಹಾಗೂ ನನ್ನ ಉದ್ಯೋಗಿಗಳು, ಸಹಪಾಠಿಗಳು ಪ್ರತಿಯೊಬ್ಬರು ಕೂಡ ನನಗೆ ಅವತ್ತು ಒಂದು ಮಾನಸಿಕ ಧೈರ್ಯವನ್ನು ತುಂಬಿದ್ರು. ಹಾಗೂ ಸಂಸ್ಥೆಯನ್ನು ನಾವು ಉಳಿಸ್ಕೊಳ್ಳೋಣ ಒಂದು ದಿಟ್ಟತನದಿಂದ ನಾವು ಅದನ್ನ ಹೋರಾಟ ಮಾಡಿ ಆ ಕೋವಿಡ್ ಮಹಾಮಾರಿ ಸಂದರ್ಭದಲ್ಲೂ ಕೂಡ ನಮ್ಮ ಸಂಸ್ಥೆಯನ್ನ ಉಳಿಸ್ಕೊಂಡಿದ್ದೇವೆ. ನಾವು ಯಶಸ್ವಿಯಾಗಿ ಆ ಬೇಗಾನೆ ಸಂಸ್ಥೆಯನ್ನು ಯಶಸ್ವಿಯಾಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ ಅನ್ನೋದನ್ನ ನನ್ನ ಸಂಸ್ಥೆಯ ಎಲ್ಲ ಉದ್ಯೋಗಿಗಳ ಪರವಾಗಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಆ ವಿಚಾರದಲ್ಲಿ ಆ ಸಂದರ್ಭದಲ್ಲಿ ತುಂಬಾ ನೋವನ್ನು ನಾವು ಅನುಭವಿಸಿದ್ದೇವೆ. ಆ ನೋವನ್ನು ಅನುಭವಿಸಿದ್ರೂ ಕೂಡ ನಮ್ಮ ಎಲ್ಲರ, ನನ್ನ ಸಂಸ್ಥೆಯಲ್ಲಿ ನನ್ನನ್ನು ನಂಬಿಕೊಂಡು, ನಾನು ಈಗ ಅದರ ಮೈನ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದರಿಂದ ನನ್ನನ್ನು ನಂಬಿಕೊಂಡಿರ್ತಕ್ಕಂಥ ಎಲ್ಲ ಸಹಪಾಠಿಗಳು, ನನ್ನ ಸಂಸ್ಥೆ ಎಲ್ಲ ಕಾರ್ಮಿಕರು ಕೂಡ, ಎಲ್ಲ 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 ಉದ್ಯೋಗಿಗಳು ಕೂಡ ಒಂದು ಶ್ರಮಪಟ್ಟು ನಮ್ಮ ಸಂಸ್ಥೆಯನ್ನು ವಾಪಸ್ ಮತ್ತೆ ಒಂದು ಸ್ಥಾನಕ್ಕೆ ತಂದು ನಿಲ್ಲಿಸುವಂತ ಒಂದು ಹೆಮ್ಮೆಯ ಒಂದು ಘಟನೆ ಕೂಡ ನಡೆದಿದೆ. ಅದು ಉತ್ತಮವಾದ ಅನುಭವ ಕೂಡ ಆಗಿದೆ. ಅದಾದ ನಂತರ ನಾವು ಬಹಳಷ್ಟು ನಮ್ಮ ಸಂಸ್ಥೆಯಲ್ಲಿ ಕಲ್ತಿದ್ದೇವೆ. ಅಂದ್ರೆ ಹೇಗೆ ಒಂದು ಸಂಸ್ಥೆಯನ್ನು ಸೆಕ್ಯೂರ್ ಆಗಿ ಉಳಿಸ್ಕೊಂಡು ಹೋಗ್ಬೇಕು, ಸಂಸ್ಥೆಯನ್ನು ಹೇಗೆ ಬೆಳೆಸಬೇಕು, ಏಳು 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 ಬೀಳುಗಳು ಬಂದಾಗ ನಾವು ಯಾವ ತರ ಅದನ್ನ ಫೇಸ್ ಮಾಡಬೇಕು ಅನ್ನೋ ವಿಚಾರದಲ್ಲಿ ಬಹಳಷ್ಟು ಕಲ್ತಿದ್ದೇವೆ. ನಾನು ಯಾವುದೇ ಕಾರಣಕ್ಕೂ ಆನ್ ಸರ್ಟಿಫಿಕೇಟ್ ಆಗಿ ನಾನು ಯಾವುದೇ ರೀತಿಯಾದ ಡಿಗ್ರಿಯನ್ನು, ದೊಡ್ಡ ಮಟ್ಟದ ಡಿಗ್ರಿಯನ್ನು ನಾನು ಪಡೆದಿಲ್ಲ. ಬಟ್ ಪ್ರಾಕ್ಟಿಕಲಿ ನಾನು ಏನು ಅನುಭವ ಜೀವನದಲ್ಲಿ ನಾನು ಒಳ್ಳೆ ಅನುಭವಗಳನ್ನ, ಕೆಟ್ಟ ಅನುಭವಗಳನ್ನ ನಾನು ಅನುಭವಿಸಿದ್ದೇನೆ. ಅದು ಎಲ್ಲದೂ ಕೂಡ ನನಗೆ ಒಂದು ಒಳ್ಳೆ ಪಾಠ ಆಗಿದೆ. ಇವತ್ತು ನನ್ನ ಒಂದು ಹಾಗೂ ನಾನು ಹಾಗೂ ನನ್ನ ಟೀಮ್ ನಾವು ಅದನ್ನ ಯಶಸ್ವಿಯಾಗಿ ಮುಂದುವರ್ಸ್ಕೊಂಡು ಹೋಗುವಷ್ಟು ಸಫಲರಾಗಿದ್ವಿ ಅನ್ನೋದಕ್ಕೆ ತುಂಬಾ ಖುಷಿ ಅನಿಸ್ತದೆ.
ವಿಕಾಸ್ ಅವರೇ, ಈಗ ನೀವು ಒಬ್ರು ಯಶಸ್ವಿ ಕುಕ್ಕುಟೋದ್ಯಮಿ ಆಗಿದ್ದೀರಾ. ಇದರಲ್ಲಿ ಪ್ರಮುಖವಾಗಿ ಇತ್ತೀಚೆಗೆ ಹಲವಾರು ಜನ ಕೂಡ ಈ ಒಂದು ಉದ್ಯಮಕ್ಕೆ ಬರ್ತಾ ಇದ್ದಾರೆ. ಹಳ್ಳಿಗಳಲ್ಲೂ ಕೂಡ ಹೊಸ ಹೊಸ ಫಾರ್ಮ್ಗಳು ಇದು ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಒಬ್ಬ ಯಶಸ್ವಿ ಕುಕ್ಕುಟೋದ್ಯಮದ ಉದ್ಯಮಿಯಾಗಿ ಏನು ನೂತನವಾಗಿ ಕುಕ್ಕುಟೋದ್ಯಮವನ್ನು ಪ್ರಾರಂಭ ಮಾಡುವಂತ ಯುವ ಜನತೆಗೆ ಏನು ಹೇಳಕ್ ಬಯಸ್ತೀರಾ?
ಈಗ ಹಿಂದಿನ ಪ್ರಶ್ನೆಯೊಂದಿಗೆ ಇನ್ನೊಂದು ವಿಷಯ ಹೇಳಲಿಕ್ಕಿತ್ತು. ನಾನು ನನ್ನ ಕುಟುಂಬ, ನನ್ನ ಸಂಸ್ಥೆಯ ಸಹಪಾಠಿಗಳು ಎಲ್ಲರೂ ಒಟ್ಟಿಗೆ ನಮ್ಮ ಫಾರ್ಮರ್ಸ್ಗಳು ಕೂಡ, ನನಗೆ ಸಪ್ಲೈ ಮಾಡ್ತಿರೋ ಸಪ್ಲೈಯರ್ಸ್ಗಳು ಕೂಡ, ನಮ್ಮ ರೈತರು, ಫಾರ್ಮರ್ಸ್ ಅಂದ್ರೆ ರೈತರು, ಅವರೆಲ್ಲರೂ ಕೂಡ ನಮ್ಮೊಟ್ಟಿಗೆ ನಮ್ಮ ಸಂಸ್ಥೆ ಉಳಿಬೇಕು, ನಮ್ಮ ಸಂಸ್ಥೆ ಒಂದು ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಮುಂದೆ ಜೀವನ ಕಟ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ನಮಗೆ ಸಹಕಾರ ಮಾಡಿದ್ದಾರೆ. ನಾನು ಆಕ್ಚುಲಿ ಅವರುಗಳಿಗೂ ಕೂಡ ನಾನು ತುಂಬಾ ಒಂದು ಅಭಿನಂದನೆಗಳನ್ನ, ಒಂದು ಧನ್ಯವಾದಗಳನ್ನ ಈ ಮೂಲಕ ಸಲ್ಲಿಸಬೇಕಂತ ಅನ್ಕೊಂಡಿದ್ದೆ. ಯಾಕಂದ್ರೆ ನಾನು ಆಕ್ಚುಲಿ ಅವರನ್ನೆಲ್ಲ ಖುದ್ದಾಗಿ ಭೇಟಿಯಾಗಿ ನಾನು ಇದನ್ನ ಹೇಳಬೇಕು ಅಂತ ನನಗೆ ಮನದಾಳದ ಆಸೆ ಇತ್ತು. ಬಟ್ ಕೆಲಸದ ಒತ್ತಡದಿಂದ ನಾನು ಅವ್ರನ್ನ ವೈಯಕ್ತಿಕವಾಗಿ ನನ್ನ ಫಾರ್ಮರ್ಸ್ನ ನಾನು ಭೇಟಿಯಾಗ್ಲಿಕ್ಕೆ ಆಗಿಲ್ಲ. ಹಾಗೆ ಅಲ್ಲಿ ಇಲ್ಲಿ ಸಭೆಯಲ್ಲಿ ಸಮಾರಂಭದಲ್ಲಿ ಸಿಗ್ತಾ ಮಾತಾಡಿದ್ದೀನಿ ಬಿಟ್ರೆ ನನಗೆ ಆ ಟೈಮಲ್ಲಿ, ಕೋವಿಡ್ ಟೈಮಲ್ಲಿ ಅವರು ಕೂಡ ನನಗೆ ಸಹಕಾರ ಕೊಟ್ಟಿದ್ದಾರೆ. ನಾನು ಅವರಿಗೂ ಕೂಡ ಋಣಿಯಾಗಿರ್ತೇನೆ. ಯುವ ಜನತೆ ಈಗ ಫಾರ್ಮಿಂಗ್ ಉದ್ಯೋಗಗಳು ಮಾಡಬಹುದು, ಮಾಡೋಕ್ಕಾಗಲ್ಲ ಅಂತೇನಲ್ಲ. ಬಟ್ ದೊಡ್ಡ ಮಟ್ಟದ ಫಾರ್ಮ್ ಅಂದಾಗ ಒಂದು ಅಗ್ರಿಕಲ್ಚರ್ನ ಸಹ ಉದ್ಯೋಗ, ಒಂದು ಪರ್ಯಾಯ ಉದ್ಯೋಗ ಅಷ್ಟೇ ಬಿಟ್ಟು ಅದನ್ನ ದೊಡ್ಡ ಮೈನ್ ಉದ್ಯೋಗ ಆಗಿ ತಗೊಂಡು ಅಷ್ಟು ಮಟ್ಟಕ್ಕೆ ಸಕ್ಸಸ್ ಆಗ್ಲಿಕ್ಕೆ ಆಗೋದಿಲ್ಲ. ನಾವು ಈಗ ನಾನು ನಿಮಗೆ ಮೊದಲೇ ಹೇಳಿದಾಗೆ 365 ದಿವಸ ಕೋಳಿ ಮಾರ್ಕೆಟ್, ಕುಕ್ಕುಟೋದ್ಯಮದ ಮಾರ್ಕೆಟ್ ವ್ಯತ್ಯಾಸಗಳಿರ್ತದೆ. ಈಗ ಒಂದ್ ದಿವಸ ಒಂದ್ ರೇಟ್ ಇರುತ್ತೆ, ಒಂದ್ ದಿವಸ ಪ್ಲಸ್ ಇರುತ್ತೆ, ಒಂದ್ ದಿವಸ ಮೈನಸ್ ಇರುತ್ತೆ. ಈ ನಮ್ಮಂತ ಕಂಪ್ನಿಗಳು ಏನ್ ಮಾಡ್ತೀವಿ, 365 days whole year average ಅಲ್ಲಿ ಲಾಭ ಇದೆಯಾ ಲಾಸ್ ಇದೆಯಾ ನೋಡ್ತೀವಿ. 365 ದಿವಸನೂ ಮಾರುಕಟ್ಟೆನ ಫೇಸ್ ಮಾಡ್ತೀವಿ. ಇಡೀ ವರ್ಷದ ಲಾಸು ಲಾಭಗಳ ಮೇಲೆ ನಮ್ಮ ಬ್ಯಾಲೆನ್ಸ್ ಶೀಟ್ ನಿಂತಿರುತ್ತೆ, ನಮ್ಮ ಉದ್ಯೋಗದ ಒಂದು ವ್ಯಾಪ್ತಿ ತೀರ್ಮಾನ ಆಗುತ್ತೆ, ಏನಾಗುತ್ತೆ, ಎಷ್ಟು ಲಾಭ ಆಗ್ಬೋದು, ಎಷ್ಟು ಲಾಸ್ ಆಗ್ಬೋದು ಅನ್ನೋದ್ರ ಬಗ್ಗೆ. ಬಟ್ ಈಗ ಸೀಮಿತವಾಗಿ ರೈತರು ಸ್ವಂತ ಬೆಳೆಯನ್ನ ಕೋಳಿನ ಬೆಳಿಲಿಕ್ಕೆ ಹೋದ್ರೆ ಏನಾಗ್ತದೆ, ಅಲ್ಲಿ ಆ ಒಂದು ವಾರ ವರ್ಷದಲ್ಲಿ ಒಂದು ವರ್ಷಕ್ಕೆ 5 ಬ್ಯಾಚ್ 6 ಬ್ಯಾಚ್ ಬೆಳಿಬೋದು. 6 ದಿನ ಮಾತ್ರ ಮಾರ್ಕೆಟ್ ಫೇಸ್ ಮಾಡ್ಬೋದು. 6 ದಿನದಲ್ಲಿ ಒಳ್ಳೆ ಮಾರ್ಕೆಟ್ ಇರ್ಬೋದು ಅಥವಾ ಮಾರ್ಕೆಟ್ ಇಲ್ಲದೆ ಇರ್ಬೋದು. ಅವ್ರು ಕಾಯ್ಲಿಕ್ಕಾಗಲ್ಲ, ಈ ಕೋಳಿನ ಹೋಲ್ಡ್ ಮಾಡ್ಲಿಕ್ಕಾಗಲ್ಲ. ಮ್ಯಾಕ್ಸಿಮಮ್ ಒಂದು 3-4 ದಿವಸ 5 ದಿವಸ ಅದನ್ನ ಶೇಖರಣೆ ಮಾಡಿ ಇಡ್ಬೋದು. ಇಲ್ದಿದ್ರೆ ಅದರ ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಗುತ್ತೆ, ಫೀಡ್ ಕನ್ಸಂಪ್ಷನ್ ರೇಷಿಯೋ ಜಾಸ್ತಿ ಆಗುತ್ತೆ. ಈ ತರ ತೊಂದರೆ ತೊಡ್ಕೊಳ್ಳಿರೋದ್ರಿಂದ ಅದನ್ನ ಸೇಲ್ ಮಾಡಲೇಬೇಕು. ಮ್ಯಾಕ್ಸಿಮಮ್ ಒಂದು ತಿಂಗಳು ಅವ್ರ ಮಾರ್ಕೆಟಲ್ಲಿ ಅವ್ರ ಮಾರ್ಕೆಟಿಗೆ ಕೋಳಿ ಸಪ್ಲೈ ಮಾಡ್ಲಿಕ್ಕಾಗತ್ತೆ. ಅದರಿಂದ ಲಾಭ ಆಗುವಂತ ಸಾಧ್ಯತೆಗಳು ಬಹಳ ಕಡಿಮೆ ಇರುತ್ತೆ. ಮೇ ಬಿ ಒಂದು ವರ್ಷ ಸ್ವಲ್ಪ ಲಾಭ ಆಗ್ಬೋದು, ಒಂದು ವರ್ಷ ಲಾಸ್ ಆಗ್ಬೋದು, ವ್ಯತ್ಯಾಸಗಳು ಜಾಸ್ತಿ. ಹಾಗಾಗಿ ಆ ಉದ್ಯಮದಲ್ಲಿ ಜಾಸ್ತಿ ದಿನ ಅದನ್ನ ಇಂಡಿವಿಜುವಲ್ ಆಗಿ ವಿತೌಟ್ ಕಂಪನಿ ಮಾಡೋದು ಸ್ವಲ್ಪ ಕಷ್ಟ ಸಾಧ್ಯ ಅಂತ ನನ್ನ ಅಭಿಪ್ರಾಯ. ನಮ್ಮ ಸಂಸ್ಥೆಯಲ್ಲಿ ಅಥವಾ ಹಾಗೆ ನನ್ನಂತ ತುಂಬಾ ಕಂಪನಿಗಳಿದಾವೆ, ನಾವು ಅದರಲ್ಲಿ ಇಂಟಿಗ್ರೇಷನ್ ಅನ್ನೋ ಸಿಸ್ಟಮ್ ಇದೆ. ಅದರಲ್ಲಿ ನೀವು ಬೆಳೆದು ಕೊಟ್ಟಂತ, ನೀವು ಫಾರ್ಮ್ ಕನ್ಸ್ಟ್ರಕ್ಷನ್ ಮಾಡಿದ್ರೆ ನೀವು ಬೆಳೆದು ಕೊಟ್ಟಂತ ಕೋಳಿಗೆ ಅದರ ಗ್ರೋತ್ ಹೇಗಿದೆ, ನೀವು ಹೇಗೆ ಪಾಲನೆ ಮಾಡಿದ್ರಿ, ಅದ್ರ ಮುಖಾಂತರ ಒಂದು ಹಣ ಕೊಡುವಂತ ಒಂದು ಸಿಸ್ಟಮ್ ಇದೆ. ಅದು ಕೂಡ ನೀವು ಓನ್ ಫಾರ್ಮಿಂಗ್ ಅಂತ ಸ್ವಲ್ಪ ಲಾಭದಾಯಕ ಅಂತ ಹೇಳ್ಬೋದು. ಸ್ವಂತ ಫಾರ್ಮ್ ಮಾಡಬೇಡಿ. ನೇರವಾಗಿ ಹೇಳ್ಬೇಕಂದ್ರೆ ನಾನು ಸ್ವಂತ ಫಾರ್ಮ್ ಮಾಡುವಂಥದ್ದು ಅಷ್ಟಿದಿಲ್ಲ. ವೆಂಚರ್ ಮಾಡುವಂಥದ್ದು 365 ಡೇಸ್ ಮಾಡುವ ಮಾರ್ಕೆಟ್ ಫೇಸ್ ಮಾಡುವಂಥ ಯೋಜನೆಗಳಿದ್ರೆ ಮಾಡಬಹುದು. ಬಟ್ ಅದಕ್ಕೆ ಅದರದೇ ಆದ ಮೂಲ ಬಂಡವಾಳ ಬೇಕು, ತುಂಬಾ ಚಾಲೆಂಜಸ್ ಇದ್ದಾವೆ. ರಿಸ್ಕ್ ತಗೊಂಡ್ರೆ ಯಾವುದೂ ಕೂಡ ನಷ್ಟ ಅನ್ನೋ ಉದ್ಯೋಗ ಯಾವುದೂ ಇಲ್ಲ, ಈಸಿಯಾಗಿ ಹಣ ಸಿಗುವಂಥದ್ದು ಯಾವುದೂ ಇಲ್ಲ. ಪ್ರತಿ ವಿಷಯದಲ್ಲೂ ಕೂಡ ಮಾನಸಿಕ ಬದ್ಧತೆಯಿಂದ ದಿಟ್ಟತನದಿಂದ ಕೆಲಸ ಮಾಡಿದ್ರೆ ಎಲ್ಲದರಲ್ಲೂ ಯಶಸ್ವಿ ಇದೆ. ಯಾವುದ್ರಲ್ಲಿ ನಾವು ಏನೋ ಒಂದು ರೂಪಾಯಿ ಅಥವಾ ಏನೋ ಒಂದು ಎಫರ್ಟ್ ಹಾಕಿದ ತಕ್ಷಣ, ಅಂದ್ರೆ ಈಗ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಯಾವುದೇ ಉದ್ಯಮ ಮಾಡಿ, ಯಾವುದೇ ಒಂದು ಕೆಲಸ ಮಾಡಿ, ನಮ್ಮ ಯೋಗ್ಯತೆಗೆ ಸರಿಯಾಗಿ ನಾವು ಎಫರ್ಟ್ ಹಾಕಿದಾಗ ಅದು ಯಾವತ್ತೂ ಯಶಸ್ವಿ ಆಗುತ್ತೆ. ನಾನು ಮಾಡಬೇಡಿ ಅಂತಾನೆ ಹೇಳಲ್ಲ, ಮಾಡೋದಾದ್ರೂ ಕೂಡ ಈ ಒಂದು ನಿಮ್ಮ ಯೋಗ್ಯತೆ ಏನಿದೆ, ನಿಮ್ಮ ಎಬಿಲಿಟಿ ಏನಿದೆ, ನಿಮ್ಮ ಎಫರ್ಟ್ ಏನಿದೆ, ನಿಮ್ಮ ಪರಿಶ್ರಮದ ಮೇಲೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನನ್ನ ಪೌಲ್ಟ್ರಿ ಉದ್ಯಮ ಆಗ್ಬೋದು, ಯಾವುದೇ ಉದ್ಯಮ ಆಗ್ಬೋದು, ನಿಮ್ಮ ಪರಿಶ್ರಮನೇ ನಿಮಗೆ ರಿಸಲ್ಟ್ ಸಿಗುವಂಥದ್ದು. ನೀವು ಯಾವುದೇ ಒಂದು ಸಂಸ್ಥೆಯಲ್ಲಿ, ನಾನು ನಮ್ಮ ಸಂಸ್ಥೆಯಲ್ಲಿ ಯಾವಾಗಲೂ ಹೇಳ್ತಾ ಇರ್ತೇನೆ, ನೀವು ಯಾವುದೇ ಒಂದು ಸಂಸ್ಥೆಯಲ್ಲಿ ಕಾರ್ಮಿಕರ ಕೆಲಸ ಮಾಡೋದಾದ್ರೂ ಕೂಡ ಅಥವಾ ಯಾವುದೇ ಒಂದು ಜವಾಬ್ದಾರಿಯಲ್ಲಿ ನೀವು ಉದ್ಯೋಗಿಯ ಕೆಲಸ ಮಾಡೋದಾದ್ರೆ ಕೂಡ ನಿಮ್ಮ ಯೋಗ್ಯತೆಗೆ ಸರಿಯಾಗಿ ಕೆಲಸ ಮಾಡಿ ಅಂತ ಹೇಳ್ತೇನೆ. ಆ ಸಂಸ್ಥೆಯಲ್ಲಿ ಕೊಡ್ತಕ್ಕಂಥ ರೆಮ್ಯುನರೇಷನ್ ಇರ್ಬೋದು, ಸಂಭಾವನೆಗೆ ಸರಿಯಾಗಿ ನೀವು ಕೆಲಸ ಮಾಡಿದಾಗ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿರ್ತೀರಿ. ನಿಮ್ಮ ಸಂಭಾವನೆ, ನಿಮ್ಮ ಸಂಭಾವನೆಗೂ ಮೀರಿ ನೀವು ಆ ಒಂದು ರೆಪ್ರೆಸೆಂಟೇಷನ್, ನಿಮ್ಮ ಸಾಮರ್ಥ್ಯನ ತೋರಿಸ್ಕೊಂಡಾಗ ನೀವು ಯಾವ ಮಟ್ಟದಲ್ಲೂ ಕೂಡ ಬೆಳಿಲಿಕ್ಕಾಗ್ತದೆ. ನೀವು ಒಬ್ಬ ಸೂಪರ್ವೈಸರ್ ಆಗಿದ್ರೆ ಮ್ಯಾನೇಜರ್ ಆಗ್ಬೋದು, ಕಾರ್ಮಿಕರಾಗಿ ಸೂಪರ್ವೈಸರ್ ಆಗ್ಬೋದು, ಸೂಪರ್ವೈಸರ್ ಆಗಿ ಮ್ಯಾನೇಜರ್ ಆಗ್ಬೋದು. ಅದಕ್ಕೆ ಬಹಳ ಒಳ್ಳೆ ಉದಾಹರಣೆ ನಮ್ಮ ಸಂಸ್ಥೆಯಲ್ಲಿ ತುಂಬಾ ಜನ ಕಾರ್ಮಿಕರಾಗಿ ಬಂದು ಸೇರ್ಕೊಂಡವರು ಕೂಡ ಸೂಪರ್ವೈಸರ್ ಆಗಿದ್ದಾರೆ, ಮ್ಯಾನೇಜರ್ ಆಗಿದ್ದಾರೆ, ಹೆಮ್ಮೆ ಇದೆ. ಹಾಗೆ ನಿಮ್ಮ ಪ್ರತಿಫಲ ಯಾವುದೇ ಉದ್ಯಮ ಇರಲಿ, ಯಾವುದೇ ಒಂದು ಜಾಬ್ ಇರಲಿ, ನೀವು ನಿಮ್ಮ ಯೋಗ್ಯತೆಗೆ ಸರಿಯಾಗಿ ಕೆಲಸ ಮಾಡಿ, ನಿಮಗೆ ಸಿಗ್ತಕ್ಕಂಥ ಸಂಭಾವನೆಗೆ ಸರಿಯಾಗಿ ಕೆಲಸ ಮಾಡುವಂತ ಯೋಜನೆ ಮಾಡಿದ್ರೆ ಯಾವತ್ತೂ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸಂಭಾವನೆಗೆ ಸರಿಯಾಗಿ ನೀವು ಕೆಲಸ ಮಾಡ್ತೀರಿ, ಸಂಭಾವನೆಗೆ ಸರಿಯಾಗಿ ನಿಮಗೆ ಕೆಲಸಕ್ಕೆ ಸರಿಯಾಗಿ ಸಂಭಾವನೆ ತಗೊಳ್ತೀರಿ, ಯಾವುದೇ ರೀತಿಯ ಅಭಿವೃದ್ಧಿ ಆಗಲ್ಲ. ನಿಮ್ಮ ಶ್ರಮ, ನಿಮ್ಮ ಎಬಿಲಿಟಿ ಮೇಲೆ ನೀವು ಮುಂದುವರೆದಾಗ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಹೋಗ್ತದೆ. ಸಾರ್ವಜನಿಕರಾಗ್ಬೋದು, ನೀವು ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಆಗ್ಬೋದು, ಸಾರ್ವಜನಿಕವಾಗಿ ನೀವು ಒಂದು ಬಿಸ್ನೆಸ್ ಮ್ಯಾನ್ ಆಗಿ ನೀವು ಫೇಸ್ ಕೊಟ್ಟ ಮುಖನ ರೆಪ್ರೆಸೆಂಟ್ ಮಾಡಿಕೊಂಡಾಗ ನಿಮ್ಮನ್ನ ಗುರುತಿಸಕ್ಕಂಥ ರೀತಿ ಕೂಡ ಬದಲಾಗ್ತದೆ. ನಿಮ್ಮ ಯಶಸ್ಸನ್ನು ನೋಡ್ತಾ ನೋಡ್ತಾ ನಿಮ್ಮ ಅಭಿವೃದ್ಧಿಗಳು, ನಿಮ್ಮ ನಾಲೆಜ್ ಕೂಡ ಇಂಪ್ರೂವ್ ಆಗುತ್ತೆ. ಯೋಗ್ಯತೆಗೆ ಸರಿಯಾಗಿ ಕೆಲಸ ಮಾಡಿ ಗ್ಯಾರಂಟಿ ಅಲ್ಲಿ ಯಾವುದೇ ಉದ್ಯೋಗ ಮಾಡಿದ್ರು ಕೂಡ ಯಶಸ್ಸು ಸಿಗುತ್ತೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವಿಕಾಸ್ ಅವರೇ, ಈಗ ನಿಮ್ಮ ಉದ್ಯಮ, ಈಗ ಎಲ್ಲರಿಗೂ ಒಂದು ಕುತೂಹಲ ಇದೆ, ಬೇಗನೆ ಫಾರ್ಮ್ ಎಲ್ಲೆಲ್ಲಿದೆ, ತನ್ನ ವ್ಯಾಪ್ತಿಯನ್ನು ಎಲ್ಲೆಲ್ಲಿ ಹೊಂದಿದೆ ಅನ್ನೋದೊಂದು ಕ್ಯೂರಿಯಾಸಿಟಿ ಸಾರ್ವಜನಿಕ ವಲಯದಲ್ಲಿರುವಂಥದ್ದು. ನಾನು ನಿಮ್ಗೆ ನೇರವಾಗಿ ಕೇಳ್ತೇನೆ, ಈಗ ಬೇಗನೆ ಫಾರ್ಮ್ನ ವ್ಯಾಪ್ತಿ ಎಷ್ಟಿದೆ?
ಅಭಿಷೇಕ್ ಅವರೇ, ಬೇಗಾನೆ ಫಾರ್ಮ್ನ ವ್ಯಾಪ್ತಿ ಅದೇ ಈಗ ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ ಜಿಲ್ಲೆಯಲ್ಲಿ ಕೋಳಿ ಉತ್ಪಾದನಾ ವ್ಯವಸ್ಥೆಗಳಿದೆ ನಮ್ಮದು. ಹಾಗೂ ಮಾರ್ಕೆಟಿಂಗ್ ವ್ಯವಸ್ಥೆ ಕೂಡ ಉಡುಪಿ, ಮಂಗಳೂರು, ಕೇರಳ ಅಂದರೆ ನಾನಾ ಭಾಗದಲ್ಲಿ ಮಾರ್ಕೆಟ್ ಇರುವಂಥ, ಎಲ್ಲಿ ಉತ್ತಮ ಬೆಲೆ ಸಿಗುತ್ತೆ, ಯಾವ ಏರಿಯಾದಲ್ಲಿ ನಮ್ಮಲ್ಲ ಇರ್ತಕ್ಕಂಥ ವಸ್ತುಗೆ ಡಿಮಾಂಡ್ ಇದೆ ಅಲ್ಲಿ ನಾವು ಅದನ್ನು ಸೇಲ್ ಮಾಡುವಂಥ ವ್ಯವಸ್ಥೆ ಇದೆ. ಈಗ ಪೇರೆಂಟ್ ಬರ್ಡ್ಸ್ ಬ್ರೀಡಿಂಗ್ ಫಾರ್ಮ್ ಅನ್ನುವಂಥದ್ದು ದಾವಣಗೆರೆ ಜಿಲ್ಲೆ ಹಾಗೂ ತಮಿಳುನಾಡಿನ ರಾಯಕೋಟೆ ಅಂತ ಅಲ್ಲಿ ಮಾಡಿದ್ವಿ. ಧರ್ಮಪುರಿ ಜಿಲ್ಲೆಯಲ್ಲಿ ನಮ್ಮ 2 ಯೂನಿಟ್ ಇದೆ. ಹಾಗೂ ಹೆಚ್ಚಿನ ಆಪರೇಷನ್ಸ್ಗಳು ಇಲ್ಲೇ ಇದೆ. ಫೀಡ್ ಹ್ಯಾಚರಿ ಆಗ್ಬೋದು, ಫೀಡ್ ಪ್ಲಾಂಟ್ ಆಗ್ಬೋದು, ಇದು ಕೊಪ್ಪದಲ್ಲೇ ಇದೆ.
ವಿಕಾಸ್ ಅವರೇ, ಈಗ ನೀವು ಕುಕ್ಕುಟೋದ್ಯಮದಲ್ಲಿ ಯಶಸ್ಸು ಕಂಡಿದ್ದೀರಾ, ಒಬ್ರು ಯಶಸ್ವಿ ಉದ್ಯಮಿ ಆಗಿದ್ದೀರಾ, ಓಕೆ. ಆದರೆ ನೀವು ಈ ಒಂದು ಉದ್ಯಮಕ್ಕೆ ಬರುವ ಮೊದಲು ವಿಕಾಸ್ ಅವರು ಏನು ಮಾಡ್ತಾ ಇದ್ದೀರಾ ಅನ್ನುವ ಒಂದು ಕುತೂಹಲ ಎಲ್ಲರಿಗೂ ಇರುವಂಥದ್ದು. ಅಂದರೆ ಕುಕ್ಕುಟೋದ್ಯಮಕ್ಕೆ ಬರುವ ಮೊದಲು ವಿಕಾಸ್ ಅವರು ಯಾವ ವೃತ್ತಿ ಮಾಡ್ತಾ ಇದ್ರು?
ಕುಕ್ಕುಟೋದ್ಯಮಕ್ಕೆ ಬರುವ ಮೊದಲು ನಾನು ವಿದ್ಯಾಭ್ಯಾಸ ಮಾಡ್ತಾ ಇದ್ದೆ ಅಭಿಷೇಕ್ ಅವರೇ. ನನ್ನ ನಿಜ ಹೇಳಬೇಕು ಅಂದ್ರೆ ನಾನು ಕುಕ್ಕುಟೋದ್ಯಮ ಅಂದ್ರೆ ಅದಕ್ಕಿಂತ ಮೊದಲು ಅಂದ್ರೆ ನಾನು ಅದೇ 18ನೇ ವಯಸ್ಸಲ್ಲಿ ವ್ಯಾಪಾರ ಸ್ಟಾರ್ಟ್ ಮಾಡಿದೆ.
ಅಂದರೆ ನಿಮ್ಮ ಮೊದಲ ವೃತ್ತಿನೇ ಕುಕ್ಕುಟೋದ್ಯಮನ?
ಅಂದ್ರೆ ಒಂದು ನನಗೆ ತುಂಬ ಕಷ್ಟದ ಜೀವನ, ನಾನು ಏನಾದರೂ ಬಿಸ್ನೆಸ್ ಮಾಡಬೇಕು, ನನ್ನ ಜೀವನದಲ್ಲಿ ನಾನು ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಛಲ ಇತ್ತು. ನಾನು ವಿದ್ಯಾಭ್ಯಾಸ ಮಾಡುವ ಸಂದರ್ಭದಲ್ಲೇ ನಾನು ಸ್ವಲ್ಪ ಏನಾದ್ರು ಸಣ್ಣ ಪುಟ್ಟ ಬಿಸ್ನೆಸ್ಗಳು ಮಾಡ್ತಾ ಇದ್ದೆ. ನಾನು ಒಂದು ಕೋಲ್ಡ್ ಸ್ಟೋರೇಜ್ ಮಾಡಿದ್ದೆ, ಒಂದು ಪಿಗ್ ಫಾರ್ಮ್ ಮಾಡಿದ್ದೆ. ಅದೆಲ್ಲದೂ ಕೂಡ ನಷ್ಟ ನನಗೆ. ಅವತ್ತು ಅದು ಎಕ್ಸ್ಪೀರಿಯನ್ಸ್ ಆಯ್ತು ಅಷ್ಟೇ, ಪೇಯ್ಡ್ ಎಕ್ಸ್ಪೀರಿಯನ್ಸ್ ಆಯಿತು ಬಿಟ್ಟರೆ ನಾನು ಅದರಲ್ಲಿ ಯಾವುದೇ ರೀತಿಯಾದ ಲಾಭವನ್ನು ಕಂಡ್ಕೊಳ್ಳಿಕ್ಕಾಗಿಲ್ಲ. ಆ ನಿರಂತರ ನಷ್ಟದೊಂದಿಗೆ ನನ್ನ ಹತ್ರ ಮೂಲ ಬಂಡವಾಳ ಕೂಡ ಇರಲಿಲ್ಲ. ನಿರಂತರ ನಷ್ಟದ ನಂತರ ನಾನು ಇನ್ನೊಂದು ಆಯ್ಕೆಯಾಗಿ, ಪರ್ಯಾಯ ಆಯ್ಕೆಗೆ ಬೇರೆ ಯಾವುದೊಂದು ನನಗೆ ಗೊತ್ತಿಲ್ಲ. ನನ್ನ ಬೇರೆ ಪರ್ಯಾಯ ಆಯ್ಕೆಯಾಗಿ ನಾನು ಕುಕ್ಕುಟೋದ್ಯಮನ ಆರಿಸ್ಕೊಂಡೆ. ದೇವರ ಆಶೀರ್ವಾದ, ನನ್ನ ತಂದೆ ತಾಯಿ ಆಶೀರ್ವಾದ, ಹಿರಿಯರ ಆಶೀರ್ವಾದದಲ್ಲಿ ನಾನು ಇದರಲ್ಲಿ ಮುಂದುವರೆದಿನಿ, ಯಶಸ್ಸನ್ನು ಕಂಡಿದ್ದೀನಿ ಅಂತ ಒಂದು ಮಟ್ಟದ ಯಶಸ್ಸು. ಇದರಲ್ಲಿ ತುಂಬಾ ಜನ ದೊಡ್ಡ ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡವರು ಇದ್ದಾರೆ. ನನ್ನ ಯಶಸ್ಸು ಈ ಮಲೆನಾಡಿನ ಭಾಗಕ್ಕೊಂದು ಯಶಸ್ಸು ಅಂತ ಹೇಳ್ಬೋದು ಬಿಟ್ರೆ ಹೊರಗಡೆ ಪ್ರಪಂಚಕ್ಕೆ ಯೋಚನೆ ಮಾಡಿದಾಗ ನಾನು ದೊಡ್ಡ ಯಶಸ್ಸು ಅಂತ ನಾನು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಇದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ರೆ ಮಾತ್ರ ಯಶಸ್ವಿ ಆಗ್ಬೋದು. ಆ ಯಶಸ್ಸಿನ ಒಂದು ಮೆಟ್ಲನ್ನು ಹತ್ತಿದ್ದೀನಿ ಅಂತ ನಿಮಗೆ ಈ ಮೂಲಕ ಹೇಳ್ಬೋದು.
ಈಗ ನೀವು ಕುಕ್ಕುಟೋದ್ಯಮದಲ್ಲಿ ಯಶಸ್ಸಿನ ನಂತರ ಈಗ ಇನ್ನೊಂದು ಉದ್ಯಮವನ್ನು ಪ್ರಾರಂಭ ಮಾಡಿದ್ದೀರಾ, ಏನು ನಿರ್ಮಾಣ ವಿಷನ್ ಡೆವಲಪರ್ಸ್ನ ಪಾಲುದಾರರಾಗಿದ್ದೀರಾ. ಈ ಒಂದು ನಿರ್ಮಾಣ ವಿಷನ್ ಡೆವಲಪರ್ ಮಾಡಬೇಕು ಅಥವಾ ಈ ಒಂದು ಉದ್ಯಮವನ್ನು ಈ ಮಲೆನಾಡು ಭಾಗದಲ್ಲಿ ಮಾಡಬೇಕು ಅಂತ ಅನಿಸಿದೆ ಈಗ ನಿಮಗೆ?
ಹಾಗೆ ಈ ವಿಚಾರವಾಗಿ ಏನಂದ್ರೆ, ನನಗೆ ಕುಕ್ಕುಟೋದ್ಯಮವನ್ನು ಹೊರತುಪಡಿಸಿ ಕೂಡ ಹೊಸ ಹೊಸ ವೆಂಚರ್ ಮಾಡುವಂಥ ಹುಚ್ಚಿದೆ ನನಗೆ. ಈ ಬಿಸ್ನೆಸ್ ಮಾಡೋದೇ ಒಂದು, ಕೆಲವರು ಏನು ಹಾಬಿ ಅಂದರೆ ನನಗೆ ಬಿಸ್ನೆಸ್ ಮಾಡೋದೇ ಹಾಬಿ. ನನಗೆ ಯಾವುದೇ ವಿಷಯವಾಗಿ ಬಿಸ್ನೆಸ್ ವಿಚಾರವಾಗಿ ಬಂದಾಗ ನಾನು ಮೋರ್ ಅಗ್ರೆಸಿವ್ ಆಗ್ತೇನೆ. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕು, ನಾನು ಅದ್ರ ಬಗ್ಗೆ ಮುಂದುವರಿಬೇಕು. ಏನಾದ್ರು ಮಲೆನಾಡು ಭಾಗದಲ್ಲಿ ಒಂದು ಹೊಸ ವೆಂಚರ್ನ ಕ್ರಿಯೇಟ್ ಮಾಡಬೇಕು ಅಂತ ಮಹದಾಸೆ ಇದೆ. ಈ ನಿರ್ಮಾಣ ವಿಷನ್ ಡೆವಲಪರ್ಸ್ ಅನ್ನೋದು ಇದು ಬರೀ ಹೊಸ ವೆಂಚರ್ ಮಾಡಬೇಕು ಅನ್ನೋ ವಿಚಾರಕ್ಕಿಂತ ನನ್ನ ಸ್ವಾರ್ಥನೂ ಕೂಡ ಸ್ವಲ್ಪ ಇದೆ ಆ ವಿಚಾರದಲ್ಲಿ. ನನ್ನ ಸಂಸ್ಥೆ ಈ ಕೋವಿಡ್ ಸಂದರ್ಭದಲ್ಲಿ ಅಂದ್ರೆ ಅನುಭವಿಸಿರ್ತಕ್ಕಂಥ ಫೈನಾನ್ಷಿಯಲ್ ವೇರಿಯೇಷನ್ ಏನಿತ್ತು, ಆ ವೇರಿಯೇಷನ್ನ ರಿಕವರ್ ಮಾಡಲಿಕ್ಕೆ, ಅಂದರೆ ನನಗೆ ನನ್ನ ಸಂಸ್ಥೆಯ ನನ್ನ ಸಹಪಾಠಿಗಳೊಂದಿಗೆ, ನನ್ನ ಉದ್ಯೋಗಿಗಳೊಂದಿಗೆ ಚರ್ಚೆ ಮಾಡಿಬಿಟ್ಟು ನಾನು ಏನಾದರೂ ಒಂದು ಪರ್ಯಾಯ ಒಂದು ಇನ್ನೊಂದು ಸಂಸ್ಥೆ ಸ್ಟಾರ್ಟ್ ಮಾಡಬೇಕು. ಯಾಕೆಂದರೆ ಅದರಿಂದ ಆಗಿರ್ತಕ್ಕಂಥ ನಷ್ಟದಿಂದ ಅಷ್ಟು ಈಸಿಯಾಗಿ ನಾನು ಹೊರಗೆ ಬರಲಿಕ್ಕಾಗಲ್ಲ. ನಾನೊಂದು ಹೊಸ ವೆಂಚರ್ ಕ್ರಿಯೇಟ್ ಮಾಡೋಣ ಅಂತ ಯೋಚನೆ ಮಾಡಿದಾಗ ನನಗೆ ಲ್ಯಾಂಡ್ ಡೆವಲಪರ್ಸ್ ಮಾಡುವಂಥ ಒಂದು ಮಹದಾಸೆ ಇತ್ತು. ನಾನಂದರೆ ಹಿಂದೆ ಕೂಡ ಕೆಲವೊಂದು ಸಂಸ್ಥೆಗಳಲ್ಲಿ ಸಣ್ಣ ಸಣ್ಣ ಪಾಲುದಾರರಾಗಿ ನಾನು ಅದರಲ್ಲಿ ಸ್ವಲ್ಪ ಉದ್ಯೋಗ ಮಾಡಿದ್ದೆ. ನನಗೆ ಸ್ವಲ್ಪ ತಿಳಿದಂಥ ಉದ್ಯೋಗ ಅದು. ಅದ್ರ ಬಗ್ಗೆ ಒಂದು ಸಂಸ್ಥೆ ಮಾಡುವ ಅಂತ ಹೇಳಿಬಿಟ್ಟು ಇಲ್ಲಿ ಒಂದು ನಿರ್ಮಾಣ ವಿಷನ್ ಡೆವಲಪರ್ಸ್ ಅಂತೇಳಿ ಒಂದು ಇಬ್ಬರು ಪಾಲುದಾರರೊಂದಿಗೆ ನಾನು ಆ ಸಂಸ್ಥೆನ ಪ್ರಾರಂಭ ಮಾಡಿದೆ. ಈಗ ಆ ಸಂಸ್ಥೆಯಲ್ಲಿ ಒಂದು 5-6 ಲೇಔಟ್ಗಳನ್ನ ಮಾಡ್ತಾ ಇದ್ದೀವಿ, ಮತ್ತೆ ಹೊಸ ಅಪಾರ್ಟ್ಮೆಂಟ್ಗಳನ್ನ ಮಾಡಬೇಕು ಅನ್ನೋ ಕನಸಲ್ಲೂ ಕೂಡ ಮುಂದೆ ಹೋಗ್ತಾ ಇದ್ದೀವಿ. ಆ ಸಂಸ್ಥೆ ಕೂಡ ಯಶಸ್ವಿಯಾಗಿ ಮುಂದುವರಿತಾ ಇದೆ. ಬಹಳಷ್ಟು ಜನಕ್ಕೆ ಇಲ್ಲಿ ನಿವೇಶನಗಳನ್ನ ಕೊಟ್ಟಿದ್ದೇವೆ ನಾವು. ಕೆಲವೊಂದು ಬೇರೆ ಬೇರೆ ಭಾಗದಲ್ಲಿ, ಅಂದರೆ ಒಂದು ಈಗ ಶೃಂಗೇರಿ ಇದೆ, ಹರಿಹರಪುರ ಇದೆ, ಕೊಪ್ಪದಲ್ಲಿ ಒಂದು ಎರಡು ಕಡೆ ಇದೆ, ಹೊಸನಗರ ಇದೆ, ಬೇರೆ ಬೇರೆ ಭಾಗದಲ್ಲಿ ಇನ್ನೂ ಹೊಸ ಹೊಸ ಈಗ ಮೈಸೂರು ಹಾಗೂ ಬೆಂಗಳೂರು ಭಾಗದಲ್ಲೂ ಕೂಡ ಅಭಿವೃದ್ಧಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ಶಿವಮೊಗ್ಗದಲ್ಲೂ ಕೂಡ ಒಂದು ಅಭಿವೃದ್ಧಿ ಮಾಡಬೇಕು. ಆ ಸಂಸ್ಥೆ ಕೂಡ ಅತ್ಯುತ್ತಮವಾದ ಯಶಸ್ಸನ್ನು ಕಂಡಿದೆ. ನಾವು ಅದರಲ್ಲಿ ಕೂಡ ಇನ್ನು ಬಹಳಷ್ಟು ಪ್ರಾಜೆಕ್ಟ್ಗಳನ್ನ ಮಾಡಿಬಿಟ್ಟು ಒಂದು ನಮ್ಮ ಸಂಸ್ಥೆಗೆ ಪೂರಕವಾಗಿ ಒಂದು ಫೈನಾನ್ಷಿಯಲ್ ಬ್ಯಾಕಪ್ ಕೂಡ ಆಗ್ತದೆ. ಒಂದು ಪೂರಕವಾದ ಸಂಸ್ಥೆ ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಅದನ್ನ ಸ್ಟಾರ್ಟ್ ಮಾಡಿದ್ದೇವೆ. ಹಾಗೂ ಬರೀ ಬಿಸ್ನೆಸ್ ಅಂದಾಗ ದುಡಿಮೆ ಅನ್ನೋ ಒಂದೇ ಉದ್ದೇಶ ಅಲ್ಲ, ನನಗೆ ಇನ್ನು ಬೇರೆ ಬೇರೆ ತರದ ಒಂದು ಹೊಸ ಹೊಸ ವೆಂಚರ್ಗಳನ್ನ ಮಾಡಬೇಕು ಅನ್ನೋ ಒಂದು ಮಹದಾಸೆ ಇದೆ. ನನ್ನ ಕುಟುಂಬನ ನಾನು ಒಂದು ಆರ್ಥಿಕ ಸಂಕಷ್ಟದ ಹೊರಗೆ ತರಬೇಕು ಅಂತ ನಾನು ಉದ್ಯೋಗ ಸ್ಟಾರ್ಟ್ ಮಾಡಿದನು. ಇವತ್ತು ಆ ಸಂಕಷ್ಟ ನನಗೆ ಹೊರಟೋಗಿದೆ ಅಂತ ನನ್ನ ಭಾವನೆ. ಹಾಗಾಗಿ ನಾನೀಗ ಜನತೆಗೆ ಏನೋ ಅನುಕೂಲ ಆಗುವಂಥದ್ದು, <clears throat> ನಾಲ್ಕು ಜನಕ್ಕೆ ಒಳ್ಳೇದಾಗುವಂಥ ಏನಾದ್ರು ಒಂದು ಹೊಸ ವೆಂಚರ್ ಮಾಡಬೇಕು ಅಂತ ತುಂಬಾ ಥರದ ಪ್ರಯತ್ನದಲ್ಲಿದ್ದೇನೆ, ಓಡಾಟ ಮಾಡ್ತಾ ಇದ್ದೇನೆ. ಅದೇ ಹೇಳ್ದಲ್ಲಿ ಮಲೆನಾಡು ಭಾಗದ ಜನಗಳಿಗೆ ಉದ್ಯೋಗ ಕೊಡಲಿಕ್ಕೆ ಹಾಗೂ ಹೆಚ್ಚಾಗಿ ಇನ್ನು ಬೇರೆ ಬೇರೆ ಹೊಸ ಒಂದು ಮಲೆನಾಡು ಅಭಿವೃದ್ಧಿ ಬಗ್ಗೆ ಏನಾದರೂ ಒಂದು ಕ್ರಮವನ್ನು, ದಿಟ್ಟ ನಿರ್ಧಾರವನ್ನು ತಗೊಂಡು, ಅಂದರೆ ನಾನು ಮಾಡಿರ್ತಕ್ಕಂಥ ಸಾಧನೆ ಶಾಶ್ವತವಾಗಿರಬೇಕು ಅನ್ನೋ ಒಂದು ಮಹದಾಸೆ ನನಗಿದೆ. ಅದಕ್ಕೆ ನನ್ನ ಹಿರಿಯರು ಹಾಗೂ ದೇವರ ಆಶೀರ್ವಾದ ಬೇಕಾಗ್ತದೆ. ಅದು ಹೇಗೆ ನಾನು ಆ ಒಂದು ಆಶೀರ್ವಾದಕ್ಕೆ ಕಾಯ್ತಾ ಇದ್ದೇನೆ. ನನ್ನ ಪ್ರಯತ್ನ ಅಂತೂ ನನಗೆ ನನ್ನ ಯೋಗ್ಯತೆಗೆ ಸರಿಯಾಗಿ ನಾನು ಕೆಲಸ ಮಾಡ್ತೇನೆ. ಅದ್ರ ಬಗ್ಗೆ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ನೀವು ಹಾಬಿ ಬಗ್ಗೆ ಮಾತಾಡಿದ್ರಿ, ಉದ್ಯಮವೇ ನನ್ನ ಹಾಬಿ ಅಂತ ಹೇಳಿದ್ರಿ. ನನಗೆ ತಿಳಿದ ಮಟ್ಟಿಗೆ ನಿಮ್ದು ಇನ್ನೊಂದು ಹಾಬಿ ಇದೆ, ಆಫ್ ರೋಡಲ್ಲೂ ಕೂಡ ನೀವು ಹೆಚ್ಚಿನ ಆಸಕ್ತಿಯನ್ನು ಹೊಂದಿರ್ತೀರಾ. ಕೊಪ್ಪದ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ನ ಒಂದು ಸದಸ್ಯರಾಗಿದ್ದೀರಾ. ಪ್ರತಿ ವರ್ಷ ನಡೆಯುವಂಥ ಆಫ್ ರೋಡಲ್ಲಿ ನೀವು ಮುಂಚೂಣಿಯಲ್ಲಿರ್ತೀರಾ. ಈ ಆಫ್ ರೋಡ್ ಬಗ್ಗೆ ಆಸಕ್ತಿ ಬಂದಿದೆ ಹೇಗೆ ನಿಮಗೆ?
ಅಭಿಷೇಕ್ ಅವರೇ, ಆಫ್ ರೋಡು ನನ್ನ ಹಾಬಿ. ನನಗೆ ಡ್ರೈವಿಂಗ್ ನಾನು ತುಂಬ ಇಷ್ಟಪಡ್ತೇನೆ, ಡ್ರೈವಿಂಗ್ನ ಎಂಜಾಯ್ ಮಾಡ್ತೇನೆ. ನನ್ನ ಆಪ್ತ ಮಿತ್ರವೃಂದ ಏನಿದೆ, ಅದು ಒಂದು ಆಫ್ ರೋಡಿಂಗ್ ವೆಂಚರ್ನ ಸ್ಟಾರ್ಟ್ ಮಾಡಿದ್ರು. ಈ ಆಫ್ ರೋಡಿಂಗ್ ವೆಂಚರ್ ಸ್ಟಾರ್ಟ್ ಮಾಡಿದಾಗ ನಾವು ಅದನ್ನ ಆ ಒಂದು ಆಪ್ತ ಮಿತ್ರರಿಂದ ನಾನು ಅದನ್ನ ಆ ಒಂದು ರೂಟಿಗೆ ಹೋಗಿದ್ದೇನೆ. ಬಟ್ ಅದೊಂಥರ ನನಗೆ ತುಂಬಾ ದೊಡ್ಡ ಹಾಬಿ ಆಗಿದೆ. ಆಫ್ ರೋಡ್ ನಾನು ಅದನ್ನ ಡ್ರೈವ್ ಮಾಡ್ಲಿಕ್ಕೆ ತುಂಬಾ ಇಷ್ಟಪಡ್ತೇನೆ. ಹಾಗೂ ಅದನ್ನ ಆರ್ಗನೈಸ್ ಮಾಡಿ ಒಂದು ವರ್ಷದಲ್ಲಿ ಒಂದು 15 ದಿವಸ, ಒಂದು ವಾರ ಅಥವಾ 10 ದಿವಸ ನಾನು ಅದನ್ನ ನನ್ನ ದುಡಿಮೆಯನ್ನು ಹೊರತುಪಡಿಸಿ ಆ ಒಂದು ಚಟುವಟಿಕೆಗಳಲ್ಲಿ ಭಾಗಿಯಾಗ್ಬಿಟ್ಟು ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ತುಂಬಾ ಜನ ಸ್ಪರ್ಧಿಗಳು ಬರ್ತಾರೆ. ಅಥವಾ ನಮ್ಮ ಊರಿನಲ್ಲೂ ಕೂಡ ಬಹಳಷ್ಟು ಜನ ಅದನ್ನ ಆ ಒಂದು ಆಫ್ ರೋಡಿಂಗ್ ವೆಹಿಕಲ್ ಕ್ರೇಜ್ ಅನ್ನೋದು ಎಲ್ರಿಗೂ ಇದೆ, ಅದನ್ನ ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನನಗೆ ಅದರಲ್ಲಿ ನಾಲ್ಕು ಜನ ಎಲ್ಲರೊಟ್ಟಿಗೆ ನನ್ನ ಆಪ್ತ ಬಳಗ ಹಾಗೂ ನನ್ನ ಸ್ನೇಹಿತರೊಟ್ಟಿಗೆಲ್ಲ ಬೆರೆತ್ಕೊಂಡು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಆ ಒಂದು ಉದ್ದೇಶದಿಂದ ನನ್ನ ಆಫ್ ರೋಡ್ ವಿಚಾರದಲ್ಲಿ ನನಗೆ ಕ್ರೇಜ್ ಕೂಡ, ಆಫ್ ರೋಡ್ ಕ್ರೇಜ್ ತುಂಬಾ ಇದೆ. ಅದಕ್ಕಾಗಿ ನನ್ನ ಒಂದು ಸ್ಪೋರ್ಟ್ಸ್ ಕ್ಲಬ್ ಅಲ್ಲಿ ಭಾಗಿಯಾಗಿ ನನ್ನ ಸಹಪಾಠಿಗಳೊಟ್ಟಿಗೆ ನಾನು ಅದನ್ನ ಒಂದು ವಾರ 10 ದಿವಸ ನಾನು ಅದಕ್ಕಾಗಿ ಕೆಲಸ ಮಾಡ್ತೇನೆ.